ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತ್ ಕುಮಾರ್ ಗುಳೇದ್. ನಾನು ಎಸ್ ಎಂ ಬಿ ಕೆ ಪ್ರೌಢಶಾಲೆ ದೇವಿ ಹೊಸೂರಿನಲ್ಲಿ ಎಂಟನೇ ತರಗತಿಯಾಗಿ ಓದುತ್ತಿದ್ದೇನೆ. ನಾವು ಇಂದು ವರ್ಗಗಳು ಮತ್ತು ವರ್ಗಮೂಲಗಳ ಬ- ಬಗ್ಗೆ ಸಂಕ್ಷಿ- ಸಂಕ್ಷಿ- ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ನಾವು ವರ್ಗ ಸಂಖ್ಯೆಗಳು ಎಂದ- ಎಂದರೇನು ತಿಳಿದುಕೊಳ್ಳೋಣ. ಎರಡು ಸಮ ಪೂರ್ಣಾಂಕಗಳು ಎರಡು ಸಮ ಪೂರ್ಣಾಂಕ ಪೂರ್ಣಾಂಕಗಳು ಗುಣಲಬ್ಧವನ್ನು ವರ್ಗ ಸಂಖ್ಯೆ ಮತ್ತು ಪೂರ್ಣ ಸಂಖ್ಯೆಗಳು ಎನ್ನುವರು. ನಾವು ವರ್ಗ ಸಂಖ್ಯೆಗಳು ಯಾವ್ಯಾವು ಅನ್ನೋದು ತಿಳಿದುಕೊಳ್ಳೋಣ. ನಾವು ಈ ಸಂಖ್ಯೆಗಳನ್ನು ಇಪ್ಪತ್ತರವರೆಗೆ ಬರೆದಿದ್ದೇವೆ.
ಇನ್ನೂ ಹಲವಾರು ಸಂಖ್ಯೆಗಳು ಇದ್ದಾವೆ. ಮುಂದೆ ನಾವು ಈ ಸಂಖ್ಯೆಗಳನ್ನು ಓದುವ. ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಐದರ ವರ್ಗ ಇಪ್ಪತ್ತೈದು, ಆರರ ವರ್ಗ ಮೂವತ್ತಾರು, ಏಳರ ವರ್ಗ ನಲವತ್ತೊಂಬತ್ತು, ಎಂಟರ ವರ್ಗ ಅರವತ್ತ್ನಾಲ್ಕು, ಒಂಬತ್ತರ ವರ್ಗ ಎಂಬತ್ತೊಂದು, ಹತ್ತರ ವರ್ಗ ನೂರು, ಹನ್ನೊಂದರ ವರ್ಗ ನೂರ ಇಪ್ಪತ್ತೊಂದು, ಹನ್ನೆರಡರ ವರ್ಗ ವರ್ಗ ನೂರ ನಲವತ್ತ್ನಾಲ್ಕು, ಹದಿಮೂರರ ವರ್ಗ ನೂರ ಅರವತ್ತೊಂಬತ್ತು, ಹದಿನಾಲ್ಕರ ವರ್ಗ ನೂರ ತೊಂಬತ್ತಾರು, ಹದಿನೈದರ ವರ್ಗ ಏಳ್ನೂರ ಇಪ್ಪತ್ತೈದು, ಹದಿನಾರರ ವರ್ಗ ಏಳ್ನೂರ ಐವತ್ತಾರು, ಹದಿನೇಳರ ವರ್ಗ ಏಳ್ನೂರ ಎಂಬತ್ತೊಂಬತ್ತು, ಹದಿನೆಂಟರ ವರ್ಗ ಮುನ್ನೂರ ಇಪ್ಪತ್ತ್ನಾಲ್ಕು, ಹತ್ತೊಂಬತ್ತರ ವರ್ಗ ಮುನ್ನೂರ ಅರವತ್ತೊಂದು, ಇಪ್ಪತ್ತರ ವರ್ಗ ನಾಲ್ಕುನೂರು.
ಹೆಸರು ಕಾವೇರಿ. ನಾ ವಿಷಯ ಗಣಿತ. ವರ್ಗಗಳು ಮತ್ತು ವರ್ಗಮೂಲಗಳಲ್ಲಿ ವರ್ಗ ಸಂಖ್ಯೆಯ ಗುಣಲಕ್ಷಣಗಳ ಬಗ್ಗೆ ಹೇಳುತ್ತಿದ್ದೇನೆ. ಬಿಡಿ ಸ್ಥಾನದಲ್ಲಿ ಒಂದಿದೆ. ಬಿಡಿ ಸ್ಥಾನ ಪೂರ್ಣ ವರ್ಗ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಒಂದಿದೆ. ಪೂರ್ಣ ವರ್ಗ ಪೂರ್ಣ ವರ್ಗ ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ. ಪೂರ್ಣ ವರ್ಗ ಬಿಡಿ ಸ್ಥಾನದಲ್ಲಿ ಒಂಬತ್ತಿದೆ. ಪೂರ್ಣ ವರ್ಗ ಬಿಡಿ ಸ್ಥಾನದಲ್ಲಿ ಆರಿದೆ. ಪೂರ್ಣ ವರ್ಗ ಬಿಡಿ ಸ್ಥಾನದಲ್ಲಿ ಐದಿದೆ. ಪೂರ್ಣ ವರ್ಗ ಬಿಡಿ ಸ್ಥಾನದಲ್ಲಿ ಆರಿದೆ. ಪೂರ್ಣ ವರ್ಗ ನಾಲ್ಕರ ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ. ಎಂಬತ್ತೊಂದರ ಬಿಡಿ ಸ್ಥಾನದಲ್ಲಿ ಒಂದಿದೆ. ನೂರರ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ. ನೂರ ಇಪ್ಪತ್ತೊಂದರ ಬಿಡಿ ಸ್ಥಾನದಲ್ಲಿ ಒಂದಿದೆ. ನೂರ ನಲವತ್ನಾಲ್ಕರ ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ. ನೂರ ಅರವತ್ತೊಂಬತ್ತರ ಬಿಡಿ ಸ್ಥಾನದಲ್ಲಿ ಒಂಬತ್ತಿದೆ. ನೂರ ತೊಂಬತ್ತಾರ ಬಿಡಿ ಸ್ಥಾನದಲ್ಲಿ ಆರಿದೆ. ಎರಡು ನೂರ ಇಪ್ಪತ್ತೈದರ ಬಿಡಿ ಸ್ಥಾನದಲ್ಲಿ ಐದಿದೆ. ಎರಡು ನೂರ ಐವತ್ತಾರು ಬಿಡಿ ಸ್ಥಾನದಲ್ಲಿ ಆರಿದೆ. ಎರಡು ನೂರ ಎಂಬತ್ತೊಂಬತ್ತು ಬಿಡಿ ಸ್ಥಾನದಲ್ಲಿ ಒಂಬತ್ತಿದೆ. ಮುನ್ನೂರ ಇಪ್ಪತ್ನಾಲ್ಕು ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ. ಮುನ್ನೂರ ಅರವತ್ತೊಂದು ಬಿಡಿ ಸ್ಥಾನದಲ್ಲಿ ಒಂದಿದೆ. ನಾಲ್ಕುನೂರು ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ. ಬಿಡಿ ಸ್ಥಾನದಲ್ಲಿ ಬರುವ ಸಂಖ್ಯೆಗಳನ್ನು ಬರೆಯುತ್ತಿದ್ದೇನೆ. ಒಂದು, ನಾಲ್ಕು, ಒಂಬತ್ತು, ಆರು, ಐದು, ಆರು ಬರ್ದೇವಿ, ಒಂಬತ್ತು ಬರ್ದೇವಿ, ನಾಲ್ಕು ಬರ್ದೇವಿ, ಒಂದು ಬರ್ದೇವಿ, ಸೊನ್ನೆ, ಒಂದು ಬರ್ದೇವಿ, ನಾಲ್ಕು ಬರ್ದೇವಿ, ಒಂಬತ್ತು ಇಲ್ಲ ಐತಿ, ಆರು ಐತಿ, ಐದು ಐತಿ, ಆರು ಐತಿ, ಒಂಬತ್ತು ಐತಿ, ನಾಲ್ಕು ಐತಿ, ಒಂದು ಐತಿ. ಪೂರ್ಣ ವರ್ಗ ಬಿಡಿ ಸ್ಥಾನದಲ್ಲಿ ಬರುವಂತಹ ಸಂಖ್ಯೆಗಳು. ಬಿಡಿ ಸ್ಥಾನದಲ್ಲಿ ಪೂರ್ಣ ವರ್ಗ ಸ ಪೂರ್ಣ ವರ್ಗ ಬಿಡಿ ಸ್ಥಾನ ಸಂಖ್ಯೆಗಳಲ್ಲಿ ಸೊನ್ನೆ, ಒಂದು, ನಾಲ್ಕು, ಐದು, ಆರು ಮತ್ತು ಒಂಬತ್ತು ಇವು ಪೂರ್ಣ ವರ್ಗ ಬಿಡಿ ಸ್ಥಾನದಲ್ಲಿ ಬರುತ್ತವೆ. ಪೂರ್ಣ ವರ್ಗ ಬಿಡಿ ಸ್ಥಾನ ಬಿಡಿ ಸ್ಥಾನದಲ್ಲಿ ಬರದೇ ಇರುವ ಸಂಖ್ಯೆಗಳು ಎರಡು, ಮೂರು, ಏಳು, ಎಂಟು. ಇವು ಪೂರ್ಣ ವರ್ಗ ಬಿಡಿ ಸ್ಥಾನದಲ್ಲಿ ಎರಡು, ಮೂರು, ಮ ಏಳು ಮತ್ತು ಎಂಟು ಇವು ಪೂರ್ಣ ವರ್ಗ ಬಿಡಿ ಸ್ಥಾನದಲ್ಲಿ ಬರು ಬರದೇ ಇರುವಂತಹ ಸಂಖ್ಯೆಗಳು.
ನನ್ನ ಹೆಸರು ವಿಶಾಲ ದಾಮೋದರ್. ನಾವು ಈ ಅಧ್ಯಾಯದಲ್ಲಿ ವರ್ಗಗಳು ಮತ್ತು ವರ್ಗಮೂಲಗಳು ಪಾಠದಲ್ಲಿ ತ್ರಿಕೋನೀಯ ಸಂಖ್ಯೆಗಳನ್ನು ತಿಳಿಯೋಣ. ತ್ರಿಭುಜಾಕಾರದಲ್ಲಿ ಜೋಡಿಸಬಹುದಾದ ಸಂಖ್ಯೆಗಳನ್ನು ತ್ರಿ ತ್ರಿಕೋನೀಯ ಸಂಖ್ಯೆಗಳು ಎನ್ನುತ್ತೇವೆ. ತ್ರಿ ತ್ರಿಕೋನೀಯ ಸಂಖ್ಯೆಗಳು ಯಾವ ಯಾವ್ಯಾವು ಎಂದು ನೋಡೋಣ. ಇವು ತ್ರಿಕೋನೀಯ ಸಂಖ್ಯೆಗಳು. And so on. ಯಾವುದೇ ಎರಡು ಕ್ರಮಾನುಗತ ತ್ರಿಕೋನೀಯ ಸಂಖ್ಯೆಗಳು ಕೂಡಿದಾಗ ಒಂದು ವರ್ಗ ಸಂಖ್ಯೆ ಬರುತ್ತದೆ. ಈಗ ತ್ರಿಕೋನೀಯ ಸಂಖ್ಯೆಗಳಲ್ಲಿ ಕೂಡೋಣ. ಒಂದಕ್ಕೆ ಮೂರು ಸೇರಿಸಿದರೆ ನಾಲ್ಕು, ನಾ ಮೂರಕ್ಕೆ ಆರು ಸೇರಿಸಿದರೆ ಒಂಬತ್ತು. ನಾಲ್ಕು ಒಂದು ವರ್ಗ ಸಂಖ್ಯೆ, ಒಂಬತ್ತು ಒಂದು ವರ್ಗ ಸಂಖ್ಯೆ. ಆರು ಮತ್ತು ಹತ್ತು ಸೇರಿಸಿದರೆ ಹದಿನಾರು, ಇದು ಒಂದು ವರ್ಗ ಸಂಖ್ಯೆ. ಹತ್ತು ಮತ್ತು ಹದಿನೈದು ಸೇರಿದರೆ ಇಪ್ಪತ್ತೈದು, ಇದು ಒಂದು ವರ್ಗ ಸಂಖ್ಯೆ. ಹದಿನೈದು ಮತ್ತು ಇಪ್ಪತ್ತೊಂದು ಸೇರಿದರೆ
ಮೂವತ್ತೊಂದು.
ಮೂವತ್ತೊಂದು. ಇಪ್ಪತ್ತೊಂದು ಮತ್ತು ಇಪ್ಪತ್ತೆಂಟು ಸೇರಿದರೆ ನಲವತ್ತೊಂಬತ್ತು, ಇದು ಒಂದು ವರ್ಗ ಸಂಖ್ಯೆ.
ನಲವತ್ತೊಂಬತ್ತು.
ಇಪ್ಪತ್ತೆಂಟು ಮತ್ತು ಮೂವತ್ತಾರು ಸೇರಿದರೆ ಎಂಬತ್ತೊಂದು. ಇಪ್ಪತ್ತೆಂಟಕ್ಕೆ ಮೂವತ್ತಾರು ಕೂಡಿದರೆ ಅರವತ್ನಾಲ್ಕು, ಇದೊಂದು ವರ್ಗ ಸಂಖ್ಯೆ. ಮೂವತ್ತಾರು ಮತ್ತು ನಲವತ್ತೈದು ಕೂಡಿದರೆ ಎಂಬತ್ತು ಎಂಬತ್ತು
ಒಂದು.
ಎಂಬತ್ತೊಂದು, ಇದೊಂದು ವರ್ಗ ಸಂಖ್ಯೆ. ಯಾವುದೇ ವರ್ಗ ಸಂಖ್ಯೆಯನ್ನು ಕೂಡಿದಾಗ, ಯಾವುದೇ ಎರಡು ಕ್ರಮಾನುಗತ ತ್ರಿಕೋನೀಯ ಸಂಖ್ಯೆಗಳನ್ನು ಕೂಡಿದಾಗ ಈ ಸಂಖ್ಯೆಗಳು ಬರುತ್ತವೆ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯ. ನನ್ನ ಹೆಸರು ಶಾರದಾ ಮಂಜುನಾಥ್ ಹಾವೇರಿ. ನಾವು ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಗಣಿತ ವಿಷಯದಲ್ಲಿ ವರ್ಗಗಳು ಮತ್ತು ವರ್ಗಮೂಲಗಳಲ್ಲಿ ಗುಣಲಕ್ಷಣ ಇನ್ನೊಂದು ಗುಣಲಕ್ಷಣವನ್ನು ನೋಡೋಣ. ನಾವು ಮೊದಲು ಬೆಸ ಸಂಖ್ಯೆಗಳ ಸಂಖ್ಯೆಗಳನ್ನು ಬರೆಯೋಣ. ಒಂದು, ಮೂರು, ಐದು, ಒಂಬತ್ತು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು. ಇನ್ನೂ ಸಂಖ್ಯೆಗಳು ಇವೆ. And so on. ಮೊದಲು ನಾವು ಬೆಸ ಸಂಖ್ಯೆ ಮೊದಲ ಬೆಸ ಸಂಖ್ಯೆಗಳ ಮೊತ್ತವನ್ನು ನೋಡೋಣ. ಒಂದು ಪ್ಲಸ್ ಮೂರು is equal to ನಾಲ್ಕು. ನಾಲ್ಕು ಅಂತದ್ದೊಂದು ಒಂದು ಪೂರ್ಣ ವರ್ಗ ಸಂಖ್ಯೆ. ಒಂದು ಪ್ಲಸ್ ಮೂರು ಪ್ಲಸ್ ಐದು is equal to ಒಂಬತ್ತು. ಇದು ಒಂದು ಪೂರ್ಣ ವರ್ಗ ಸಂಖ್ಯೆ. ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು is equal to ಹದಿನಾರು. ಇದು ಒಂದು ಪೂರ್ಣ ವರ್ಗ ಸಂಖ್ಯೆ. ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಒಂಬತ್ತು is equal to ಇಪ್ಪತ್ತೈದು. ಇದು ಒಂದು ಪೂರ್ಣ ವರ್ಗ ಸಂಖ್ಯೆ. ಆದ್ದರಿಂದ ಮೊದಲ ಬೆಸ ಸಂಖ್ಯೆಗಳ ಮೊತ್ತವು ಒಂದು ಪೂರ್ಣ ವರ್ಗ ಸಂಖ್ಯೆ ಆಗಿರುತ್ತದೆ. ಧನ್ಯವಾದ.
ನನ್ನ ಹೆಸರು ಅಪೂರ್ವ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಈಗ ಗಣಿತ ವಿಷಯದಲ್ಲಿ ಇದ್ದೇವೆ. ವರ್ಗಗಳು ಮತ್ತು ವರ್ಗಮೂಲಗಳ ಅಧ್ಯಯನದಲ್ಲಿ ನಾನು ಒಂದು ಪೂರ್ಣ ವರ್ಗ ಸಂಖ್ಯೆಗಳನ್ನು ಬಿಡಿಸುತ್ತೇನೆ. And so on.
ಒಂದು ಮತ್ತು ನಾಲ್ಕು ಇದರ ಮಧ್ಯೆ ಇರುವ ಸಂಖ್ಯೆಗಳು ಎರಡು ಮತ್ತು ಮೂರು. ಈ ಪೂರ್ಣ ವರ್ಗ ಸಂಖ್ಯೆಯಲ್ಲಿ ಒಂದನ್ನು ಕಳೆಯೋಣ. ನಾಲ್ಕರಲ್ಲಿ ಒಂದನ್ನು ಕಳೆದಾಗ ಮೂರು ಬರುತ್ತದೆ. ಮೂರು ಮೈನಸ್ ಒಂದು, ಮೂರರಲ್ಲಿ ಒಂದು ಕಳೆದಾಗ ಎರಡು ಬರುತ್ತದೆ. ಈಗ ಒಂಬತ್ತು ನಾಲ್ ನಾಲ್ಕು ಇಲ್ಲಿ ಬರ್ತಾ ಇಲ್ಲಿ ಬಂದಿರುವ ಉತ್ತರ ಎರಡು. ಒಂದು ಮತ್ತು ನಾಲ್ಕರ ಮಧ್ಯೆ ಇರುವ ಸಂಖ್ಯೆಗಳು ಎರಡು ಮತ್ತು ಮೂರು. ನಾ ಒಂಬ ನಾಲ್ಕು ಮತ್ತು ಒಂಬತ್ತು ಇದರ ಮಧ್ಯೆ ಇರುವ ಸಂಖ್ಯೆಗಳು ಐದು, ಆರು, ಏಳು, ಎಂಟು. ಒಂಬತ್ತರಲ್ಲಿ ನಾಲ್ಕನ್ನು ಕಳೆದಾಗ ಉತ್ತರ ಐದು ಬರುತ್ತದೆ. ನಾಲ್ಕು ಮತ್ತು ಒಂಬತ್ತು ಒಂಬ ಐದರಲ್ಲಿ ಒಂದನ್ನು ಕಳೆದಾಗ ನಾಲ್ಕು ಬರುತ್ತದೆ. ನಾಲ್ಕು ಮತ್ತು ಒಂಬತ್ತರ ಮಧ್ಯೆ ಇರುವ ಸಂಖ್ಯೆಗಳು ನಾಲ್ಕು. ಇಲ್ಲಿ ಬಂದಿರುವ ಉತ್ತರ ನಾಲ್ಕು. ಒಂಬತ್ತು ಒಂಬತ್ತು ಮತ್ತು ಹದಿನಾರರ ಮಧ್ಯೆ ಇರುವ ಸಂಖ್ಯೆಗಳು ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಹದಿನಾರರಲ್ಲಿ ಒಂಬತ್ತು ಹೋದಾಗ ಏಳು ಬರುತ್ತದೆ. ಏಳು ಮೈನಸ್ ಒಂದು, ಏಳರಲ್ಲಿ ಒಂದು ಹೋದಾಗ ಆರು ಬರುತ್ತದೆ. ಈಗ ಬಂದಿರುವ ಉತ್ತರ ಆರು. ಒಂಬತ್ತು ಮತ್ತು ಹದಿನಾರರ ನಡುವೆ ಇರುವ ಸಂಖ್ಯೆಗಳು ಆರು.
ಹದಿನಾರು ಮತ್ತು ಇಪ್ಪತ್ತೈದರ ನಡುವೆ ಇರುವ ಸಂಖ್ಯೆಗಳು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು. ಇಪ್ಪತ್ತ ಇಪ್ಪತ್ತೈದರಲ್ಲಿ ಹದಿನಾರು ಕಳೆದಾಗ ಒಂಬತ್ತು ಬರುತ್ತದೆ. ಒಂಬತ್ತರಲ್ಲಿ ಒಂದನ್ನು ಕಳೆದಾಗ ಎಂಟು ಬರುತ್ತದೆ. ಹದಿನಾರು ಮತ್ತು ಇಪ್ಪತ್ತೈದರ ಇಪ್ಪತ್ತೈದರ ನಡುವೆ ಇರುವ ಸಂಖ್ಯೆಗಳು ಎಂಟು. ಇಪ್ಪತ್ತೈದ ಇಪ್ಪತ್ತೈದು ಮತ್ತು ಮೂವತ್ತಾರರ ನಡುವೆ ಇರುವ ಸಂಖ್ಯೆಗಳು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು. ಮೂವತ್ತಾರರಲ್ಲಿ ಇಪ್ಪತ್ತೈದನ್ನು ಕಳೆದಾಗ ಹನ್ನೊಂದು ಬರುತ್ತದೆ. ಹನ್ನೊಂದರಲ್ಲಿ ಒಂದನ್ನು ಕಳೆದಾಗ ಹತ್ತು ಬರುತ್ತದೆ. ಇಪ್ಪತ್ತೈ ಇಪ್ಪತ್ತೈದು ಮತ್ತು ಮೂವತ್ತಾರರ ನಡುವೆ ಇರುವ ಸಂಖ್ಯೆಗಳು ಹತ್ತು.
ನನ್ನ ಹೆಸರು ಶ್ರೇಯಾ ಪ್ರಕಾಶ್ ಗೌಡ ಹತ್ತಿ. ನಾನು ಎಂಟನೇ ತರಗತಿಯಲ್ಲಿ ಎಸ್ ಎನ್ ಬಿ ಕೆ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ಈಗ ನಾವು ವರ್ಗ ವರ್ಗಗಳು ಮತ್ತು ವರ್ಗಮೂಲಗಳ ಅಧ್ಯಾಯದಲ್ಲಿ ಇನ್ನೂ ಕೆಲವು ವರ್ಗ ಸಂಖ್ಯೆಗಳ ಮಾದರಿಗಳನ್ನು ನೋಡೋಣ.
ಒಂದರ ವರ್ಗ ಒಂದು, ಒಂದರ ವರ್ಗ ಒಂದು, ಎರಡರ ವರ್ಗ ಒಂದು, ಹನ್ನೊಂದರ ವರ್ಗ ಒಂದು, ಎರಡು, ಒಂದು, ನೂರ ಹನ್ನೊಂದರ ವರ್ಗ ಒಂದು. ಮೊದಲು ಮೊದಲು ನಡುವಿನ ಸಂಖ್ಯೆಯನ್ನು ಬರೆ. ಇಲ್ಲಿ ಮೂರು ಸಂಖ್ಯೆಗಳ ಇರುವ ಕಾರಣ ಇಲ್ಲಿ ಮೊದಲು ಮೂರು ಬರೆಯೋಣ. ಈಗ ಮೂರರ ಮೂರಕ್ಕಿಂತ ಕಡಿಮೆ ಇರುವುದು ಎರಡು, ಎರಡಕ್ಕಿಂತ ಕಡಿಮೆ ಇರುವುದು ಒಂದು. ಇಲ್ಲಿ ಮೂರಕ್ಕಿಂತ ಕಡಿಮೆ ಇರುವುದು ಎರಡು, ಮೂರ ಎರಡಕ್ಕಿಂತ ಕಡಿಮೆ ಇರುವುದು ಒಂದು. ಇಲ್ಲಿ ನಾವು ಇದು ನಾಲ್ಕು ಸಂಖ್ಯೆಗಳುಳ್ಳ ಸಂಖ್ಯೆ. ಈಗ ನಾವು ಇಲ್ಲಿ ಮತ್ತೆ ನಾಲ್ಕನ್ನು ಬರೆಯೋಣ. ನಾಲ್ಕ ನಾಲ್ಕರ ನಾಲ್ಕಕ್ಕಿಂತ ಕಡಿಮೆ ಇರುವುದು ಮೂರು, ಮೂರಕ್ಕಿಂತ ಕಡಿಮೆ ಇರುವುದು ಎರಡು, ಎರಡಕ್ಕಿಂತ ಕಡಿಮೆ ಇರುವುದು ಒಂದು. ಇಲ್ಲಿ ನಾಲ್ಕಕ್ಕಿಂತ ಕಡಿಮೆ ಇರುವುದು ಮೂರು, ಮೂರಕ್ಕಿಂತ ಕಡಿಮೆ ಇರುವುದು ಎರಡು, ಎರಡಕ್ಕಿಂತ ಕಡಿಮೆ ಇರುವುದು ಒಂದು. ಐದು ಅಂಕೆಗಳುಳ್ಳ ಸಂಖ್ಯೆಯಾಗಿದೆ. ಹೀಗಾಗಿ ನಾವು ಐದರಿಂದ ಪ್ರಾರಂಭಿಸೋಣ. ಐ ಐದರ ಐದಕ್ಕಿಂತ ಚಿಕ್ಕ ಸಂಖ್ಯೆ ನಾಲ್ಕು, ಐದಕ್ಕಿಂತ ನಾಲ್ಕಕ್ಕಿಂತ ಚಿಕ್ಕ ಸಂಖ್ಯೆ ಮೂರು, ಮೂರಕ್ಕಿಂತ ಚಿಕ್ಕ ಸಂಖ್ಯೆ ಎರಡು, ಎರಡಕ್ಕಿಂತ ಚಿಕ್ಕ ಸಂಖ್ಯೆ ಒಂದು. ಐದಕ್ಕಿಂತ ದೊಡ್ಡ ಸಂಖ್ಯೆ ಆರು, ಆರಕ್ಕಿಂತ
ನಾಲ್ಕು.
ನಾಲ್ಕಕ್ಕಿಂತ ಚಿಕ್ಕ ಸಂಖ್ಯೆ ಮೂರು, ಮೂರಕ್ಕಿಂತ ಚಿಕ್ಕ ಸಂಖ್ಯೆ ಎರಡು, ಎರಡಕ್ಕಿಂತ ಚಿಕ್ಕ ಸಂಖ್ಯೆ ಒಂದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಹನಾ ಭೀಮಪ್ಪ ಮುತಗಿ. ನಾನು ಎಸ್ ಎಂ ಬಿ ಕೆ ಶಾಲೆಯಲ್ಲಿ ಎಂಟನೇ ತರಗತಿ ಓದುತ್ತಿದ್ದೇನೆ. ಇವತ್ತು ನಾವು ಗಣಿತ ಕ್ಲಾಸ್ನಲ್ಲಿ ಇದ್ದೇವೆ. ವರ್ಗ ವರ್ಗಗಳು ಮತ್ತು ವರ್ಗಮೂಲಗಳು. ವರ್ಗಗಳನ್ನು ಒಂದು ಸಂಖ್ಯೆ ತಗೊಂಡು ಅದರ ವರ್ಗನ ಕಂಡು ಬೆಸ ಸಂಖ್ಯೆಯಿಂದ ಕಳೆಯುವ ಮೂಲಕ ಕಂಡುಹಿಡಿಯೋಣ. ನಾನು ಒಂದು ಸಂಖ್ಯೆಯನ್ನು ತೆಗೆದುಕೊಂಡಿದ್ದೇನೆ. ನಾನು ಒಂದು ವರ್ಗ ಸಂಖ್ಯೆಗಳನ್ನು ವರ್ಗ ಸಂಖ್ಯೆಯನ್ನು ತೆಗೆದುಕೊಂಡಿದ್ದೇನೆ. ಈ ವರ್ಗ ಸಂಖ್ಯೆಯನ್ನು ಬೆಸ ಸಂಖ್ಯೆಗಳ ಮೂಲಕ ಕಳೆ ಕಳೆಯೋಣ. ಈ ವರ್ ಇದು ವರ್ಗ ಸಂಖ್ಯೆಯ ವರ್ಗವನ್ನು ಕಂಡುಹಿಡಿಯೋಣ.
ಬೆಸ ಸಂಖ್ಯೆ ಒಂದು. ಮೂವತ್ತಾರರಲ್ಲಿ ಒಂದು ಕಳೆದಾಗ ಮೂವತ್ತೈದು ದೊರಕುತ್ತದೆ. ಈಗ ಮೂವತ್ತೈದು ಹಚ್ಚೋಣ. ಒಂದಾದ ಮೇಲೆ ಬೆಸ ಸಂಖ್ಯೆ ಮೂರು. ಮೂವತ್ತೈದರಲ್ಲಿ ಮೂರು ಕಳೆದಾಗ ಮೂವತ್ತೆರಡು ಬರುತ್ತೆ. ಮೂವತ್ತೆರಡು ಹಚ್ಚೋಣ. ಒಂದು ಮೂರಾಗಿದ ಮೇಲೆ ಐದು ಬೆಸ ಸಂಖ್ಯೆ. ಮೂವತ್ತೆರಡರಲ್ಲಿ ಐದು ಕಳೆದ್ರೆ ಇಪ್ಪತ್ತೇಳು ದೊರೆಯುತ್ತದೆ. ಇಪ್ಪತ್ತೇಳರಲ್ಲಿ ಏಳು ಕಳೆದಾಗ ಇಪ್ಪತ್ತು ದೊರಕುತ್ತದೆ. ಈಗ ಇಪ್ಪತ್ತನ್ನು ಹಚ್ಚೋಣ. ಏಳಾದ ಮೇಲೆ ಬೆಸ ಸಂಖ್ಯೆ ಒಂಬತ್ತು. ಇಪ್ಪತ್ತರಲ್ಲಿ ಒಂಬತ್ತು ಕಳೆದಾಗ ಹನ್ನೊಂದು ದೊರೆಯುತ್ತದೆ. ಒಂಬತ್ತು ಆದ ಮೇಲೆ ಬೆಸ ಸಂಖ್ಯೆ ಹನ್ನೊಂದು. ನಾವು ಎಷ್ಟು ಹಂತವನ್ನು ಕಳೆದಿದ್ದೇವೆ ಎಂದು ನೋಡೋಣ. ಒಂದು ಹಂತ, ಎರಡು ಹಂತ, ಮೂರು ಹಂತ, ನಾಲ್ಕು ಹಂತ, ಐದು ಹಂತ, ಆರು ಹಂತ. ಹಾಗಾದರೆ ಇದರ ವರ್ಗಮೂಲ ಆರು. ಮೂವತ್ತಾರರ ವರ್ಗಮೂಲ ಆರು. ಮತ್ತೊಂದು ವರ್ಗ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಅದರ ವರ್ಗಮೂಲವನ್ನು ಕಂಡುಹಿಡಿಯೋಣ. ನಾನು ಒಂದು ವರ್ಗ ಸಂಖ್ಯೆಗಳ ವರ್ಗ ಸಂಖ್ಯೆಯನ್ನು ತೆಗೆದುಕೊಂಡಿದ್ದೇನೆ. ಇದರ ವರ್ಗಮೂಲವನ್ನು ಕಂಡುಹಿಡಿಯೋಣ. ಮೊದಲು ನಾವು ನಲವತ್ತೊಂಬತ್ತನ ಹಾಗೆ ಬರ್ಕೊಂತೀವಿ. ಬೆಸ ಸಂಖ್ಯೆಯನ್ನು ಕಳಿಬೇಕು. ಮೊದಲ ಬೆಸ ಸಂಖ್ಯೆ ಒಂದು, ಆದ್ದರಿಂದ ಒಂದನ್ನು ಕಳಿತೀವಿ. ನಲವತ್ತೊಂಬತ್ತರಲ್ಲಿ ಒಂದು ಹೋದರೆ ನಲವತ್ತೆಂಟು. ಈಗ ನಲವತ್ತೆಂಟು ಬಂತು. ನಲವತ್ತೆಂಟನ್ನು ಹಚ್ಕೊಳ್ಳೋಣ. ಒಂದಾದ್ಮೇಲೆ ಬೆಸ ಸಂಖ್ಯೆ ಮೂರು. ನಲವತ್ತೆಂಟರಲ್ಲಿ ಮೂರು ಕಳೆಯೋಣ, ನಲವತ್ತೈದು ಬರುತ್ತೆ. ನಲವತ್ತೈದು. ಮೂರರ ನಂತರ ಬೆಸ ಸಂಖ್ಯೆ ಐದು. ನಲವತ್ತೈದರಲ್ಲಿ ಐದು ಕಳೆದಾಗ ನಲವತ್ತು ದೊರೆಯುತ್ತದೆ. ಈಗ ನಲವತ್ತನ್ನು ಹಚ್ಚಿಕೊಳ್ಳೋಣ. ಐದರ ನಂತರ ಬೆಸ ಸಂಖ್ಯೆ ಏಳು. ನಲವತ್ತರಲ್ಲಿ ಏಳು ಹೋದರೆ ಮೂವತ್ತ್ಮೂರು. ಮೂವತ್ತ್ಮೂರನ್ನ ಹಚ್ಕೊಳ್ಳೋಣ. ಏಳರ ನಂತರ ಬೆಸ ಸಂಖ್ಯೆ ಒಂಬತ್ತು. ಮೂವತ್ತ್ಮೂರರಲ್ಲಿ ಒಂಬತ್ತು ಕಳೆದರೆ ಇಪ್ಪತ್ನಾಲ್ಕು. ಒಂಬತ್ತರ ನಂತರ ಬೆಸ ಸಂಖ್ಯೆ ಹನ್ನೊಂದು.
ಹದಿಮೂರು ಬಂತು, ಹದಿಮೂರನ್ನ ಹಚ್ಕೊಳ್ಳೋಣ. ಹನ್ನೊಂದರ ನಂತರ ಬೆಸ ಸಂಖ್ಯೆ ಹದಿಮೂರು. ಹದಿಮೂರರಲ್ಲಿ ಹದಿಮೂರು ಹೋದರೆ ಸೊನ್ನೆ. ಈಗ ನಾವು ಯಾವ ಯಾವ ಎಷ್ಟು ಹಂತಗಳನ್ನು ಕಳೆದುಕೊಂಡು ಬಂದಿದ್ದೇವೆ ಅಂತ ನೋಡೋಣ. ಒಂದು ಹಂತ, ಎರಡು ಹಂತ, ಮೂರು ಹಂತ, ನಾಲ್ಕು ಹಂತ, ಐದು ಹಂತ, ಆರು ಹಂತ, ಏಳು. ಇದರ ವರ್ಗಮೂಲ ಏಳು.